ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮೂರಿನಲ್ಲಿ ಸಂಕ್ರಾಂತಿ ಹಬ್ಬವನ್ನು ಆಚರಿಸಿದ ಕ್ಷಣ ಏನಪ್ಪ ಅಂದರೆ, ನಮ್ಮೂರು ಸ್ವಲ್ಪ ಮೇನ್ ರೋಡ್ ಆಗಿರೋದ್ರಿಂದ ಜಾಸ್ತಿ ಬೆಂಕಿ ಹಾಕ್ಲಿಕ್ಕೆ ಆಗಲ್ಲ. ಹೈವೇಲಿ ಇರೋದ್ರಿಂದ ಸ್ವಲ್ಪ ಮೇನ್ ರೋಡಿಗೆ ಬರ್ತದೆ. ಹಾಗಾಗಿ ಸ್ವಲ್ಪ ಸಿಂಪಲ್ಲಾಗಿ ಆಚರಿಸಿದ ಕ್ಷಣ. ಹಾಗೂ ಈ ಹೇಳಬೇಕು ಅಂದರೆ, ಯಾವ ಹಳ್ಳಿಗಳಲ್ಲಿ ಹೆಚ್ಚಿಗೆ ದನಗಳು ಸಹ ಇರೋದಿಲ್ಲ. ಇವಾಗ ಆಲ್ಮೋಸ್ಟ್ ಆಲ್ ಇವಾಗೆಲ್ಲ ಕಡಿಮೆ ಆಗಿಬಿಟ್ಟಿದ್ದಾವೆ. ಎಷ್ಟಿರ್ತವೋ ಅಷ್ಟನ್ನ ಕಟ್ಕೊಂಬಂದು ಸ್ವಲ್ಪ ಕಿಚ್ಚಾಯಿಸೋ ಪ್ರಯತ್ನ ಊರಿನ ಗ್ರಾಮಸ್ಥರಿಂದ ನೆರವೇರಿದೆ.
ಬೇರೆ ಊರಿಗೆ ಹೋಲ್ಸ್ಕೊಂಡ್ರೆ ನಮ್ಮೂರೇ ಬೆಸ್ಟ್ ಆಯ್ತು ಮರಿಗೆ.
ಮಾವನ್ ಪ್ರೇಮ್ ಹಾಕ್ಸಾನ 10 ಮೀಟರ್ ತೆಗಿಯಪ್ಪ.
ಏ, ರೋಡ್ಗೆ ಹೋಗ್ಬೇಡಿ ಕಣ್ರಿ ನೀವು. ಮುಂದೆ ಮುಂದೆ ಬಾ, ಮುಂದೆ ಬಾ, ಮುಂದೆ ಬರ ನೀನು. ಹಾ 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 ಹಾ.
ನೋಡಿ, ಹಾಕಿರೋದೇ ಕಡಿಮೆ, ಬೆಂಕಿಲಿ ಎಗರಲಿಕ್ಕೆ ದನಗಳು ಬಹಳ ಕಷ್ಟಪಡ್ತಾ ಇದ್ದಾವೆ. ಕಡಿಮೆ ದನಗಳಿರೋದ್ರಿಂದ ನಾವು ಸ್ವಲ್ಪ ಬೆಂಕಿ ಕಡಿಮೆ ಹಾಕಿದ್ದೀವಿ.
<laughs>